ಇವರು ಲೋಕದ ಡೊಂಕನ್ನು ತೆಗೆದಕ್ಕೆ ಯಾರು ನಾವು? ನಾವು ಯಾರು? ನಾವು ಆ ಬಸವ ತತ್ವದ ಅನುಯಾಯಿಗಳು, ಬಸವಣ್ಣನವರ ಅನುಯಾಯಿಗಳು. ಆ ಒಂದು ಪವಿತ್ರವಾದ ಕ್ಷೇತ್ರದಲ್ಲಿ ಆದಂಥ ಪೀಠ ಹೇಗಿರಬೇಕು, ಅಲ್ಲಿ ಸಮುದಾಯದವರು ಬರ್ತಾರ, ಅಲ್ಲಿ ಪ್ರಸಾದ ಇಡಬೇಕು, ಏನು ಧರ್ಮದ ಬಗ್ಗೆ ಚರ್ಚೆಗಳಾಗಬೇಕು, ನಮ್ಮ ಮುಂದಿನ ಯುವ ಪೀಳಿಗೆಗಳಿಗೆ ಸಮಾಜದ ಬಗ್ಗೆ ಯಾರು ಈ ಸಮಾಜವನ್ನು ಕಟ್ಟಿ ಬೆಳೆಸಿದ್ರು ಅನ್ನೋದು ತಿಳಿಸ್ಬೇಕಾಗತ್ತೆ. ಆದರೆ ಇತ್ತೀಚೆಗೆ ಅವ್ರನ್ನ ನಡವಳಿಕೆಗಳನ್ನು ನೋಡಿದ ಮೇಲೆ ನನಗನ್ನಿಸ್ತಾ ಇದೆ, ಈ ಸಮಾಜವನ್ನು ಅವರೇ ಹುಟ್ಟಿಸಿದ್ರು. ನಮಗೆಲ್ಲ ಬಹುತೇಕ ನಮಗೆ ಸಮಾಜ Panchamasali ಅನ್ನೋದು ನಮ್ಗೆ ಗೊತ್ತಿದ್ದಿಲ್ಲ ಅಂತ ಕಾಣುತ್ತೆ. ಅವರು ಧರ್ಮಗುರುಗಳಾದಮೇಲೆ ನಮಗೆ ಗೊತ್ತಾಗಿದ್ದು, ಆಮೇಲೆ ಈ Panchamasali ಸಂಘಟನೆ ಈ ರಾಜ್ಯದಲ್ಲಿ ಪ್ರಾರಂಭ ಆಗಿದ್ದು ಅನ್ನೋ ಮಟ್ಟಕ್ಕೆ ಅವರು ಹೊರಟಿದ್ದಾರೆ. ಅವ್ರು ಹೊರಟಂಥದ್ದು ಒಂದು ಪಕ್ಷಕ್ಕೆ ಸೀಮಿತವಾಗಿ ಮಾತಾಡುವಂಥದ್ದು, ಒಂದು ಧರ್ಮಕ್ಕೆ ಸೀಮಿತವಾಗಿ ಮಾತಾಡುವಂಥದ್ದು, ಇದು ಎಷ್ಟು ಸರಿ ಅನ್ನೋದನ್ನು ನಮ್ಮಲ್ಲಿ ಆಗಿರುವಂಥ ಒಂದು ಗೊಂದಲ. ಆ ಗೊಂದಲಕ್ಕೆ ನಮ್ಮ ಹಿರಿಯರು ನೋಟಿಸ್ ಕೊಟ್ಟಿದ್ದಾರೆ, ಅದಕ್ಕೆ ಉತ್ತರ ಪಡೆದಿದ್ದಾರೆ. ಮುಂದೆ ಏನು ಮಾಡಬೇಕು ಅನ್ನೋದು ನಡೆ ಕೂಡ ನಾವು ನಿನ್ನೆ ನಮ್ಮ ಹಿರಿಯರಾದಂಥ ಸಂಸ್ಥಾಪಕ ಅಧ್ಯಕ್ಷರಾದಂಥ ಪ್ರಭಣ್ಣ ಹುಣಸಿಕಟ್ಟಿಯವರು, ನಮ್ಮ ಇನ್ನೋರ್ವ ಹಿರಿಯ ನ್ಯಾಯವಾದಿಗಳಾದಂಥ ಮೋಹನ್ ಲಿಂಬಿಕಾಯಿಯವರು ಮತ್ತು ಎಲ್ಲ ಹಿರಿಯರು, ಇಲ್ಲಿರುವಂಥ ಎಲ್ಲ ಹಿರಿಯರು, ಸುಮಾರು ಜನ ನಾವು ಧರ್ಮದರ್ಶಿಗಳು, ಸಮಾಜದ ಹಿರಿಯ ಮುಖಂಡರು, ಜನಪ್ರತಿನಿಧಿಗಳು ಸೇರಿ ಚರ್ಚೆ ಮಾಡಿ ಇವತ್ತು ಅಂತಿಮವಾಗಿ ಈ ಗೊಂದಲವನ್ನು ನಂತರ ನಾವು ಮುಕ್ತಿಯನ್ನು ಹೊಂದಬೇಕು. ಯಾಕಂದರೆ ಸುಮ್ಮನೆ ಇದನ್ನು ಗೊಂದಲ ಮಾಡೋದು, ಮಾಧ್ಯಮದಲ್ಲಿ ಬರೋದು, ನಾನು ಅವ್ರಿಗೆ ಬೇಯೋದು, ಅವ್ರು ನನಗೆ ಬೇಯೋದು, ನಾನು ಯಾರಿಗೂ ಬೇಯಕ್ಕೆ ಕೂತಿಲ್ಲ ಇಲ್ಲಿ. ನಾನು ಬೇಯೋಕ್ಕೂ ಬಂದಿಲ್ಲ, ಯಾರನ್ನು ತೆಗಳೋಕ್ಕೂ ಬಂದಿಲ್ಲ. ಇದು ಸ್ಪಷ್ಟನೆ ಕೊಡುವಂಥ ಕೆಲಸ ನಾನು ಮಾಡ್ತಾಯಿದ್ದೀನಿ ಅಷ್ಟೇ. ಅದಕ್ಕೆ ಇವತ್ತು ಧರ್ಮಗುರುಗಳು ಪಾಪ ಅವ್ರಿಗೆ ನಾನು ಮಠದಲ್ಲಿ ಇರೋಕ್ಕೆ ಬೇಡ ಅಂದಿಲ್ಲ. ಈಗ ಇದ್ದಾರೆ, ಮಠದಲ್ಲೇ ಇದ್ದಾರೆ. ನಾವೇನಾದ್ರು ಹೋಗಿ ಅವ್ರಿಗೆ ಹೋಗ್ರಿ ಹೊರಗಂದ್ವಾ ಹೇಳಿಲ್ಲಲ್ಲ. ಪಾಪ ಅವರು ಸಮಾಜ ಕಟ್ಟೋದಕ್ಕೆ ಮುಂದಾಗಿದ್ದಾರೆ, ನಮ್ಗೆ ಭಾಳ ಸಂತೋಷ. 2A ಮೀಸಲಾತಿ ಬಗ್ಗೆ ತಮಗೆಲ್ಲ ಗೊತ್ತಿರುವಂಥದ್ದು. 712 ಕಿಲೋಮೀಟರ್ ನಾನು ಅವ್ರ ಜೊತೆ ಜೊತೆಗೆ ಹೆಜ್ಜೆ ಹಾಕಿದೆ. ನಾನು ಏಕೈಕ ವ್ಯಕ್ತಿ, ಅದು ಜನರ ಜೊತೆಗೆ ಜನಪ್ರತಿನಿಧಿ ಆದಂಥವ್ನು. ನಾನು ಮಾಜಿ ಆಗಿರ್ಬೋದು ಅವತ್ತು, ಅಧಿಕಾರಕ್ಕೋಸ್ಕರ ಅಂತೂ ಮಾಡಿಲ್ಲ. ಪದೇ ಪದೇ ಹೇಳ್ತಾರೆ ಇವರು ಅಧಿಕಾರಕ್ಕೆ ಬಂದ್ಬಿಟ್ರು, ಅಧಿಕಾರಕ್ಕೆ ಬಂದ್ಬಿಟ್ರು ಅಂತ ಹೇಳಿ. ನಮ್ಮ ಕುಟುಂಬ, ನಮ್ಮ ತಂದೆಯವರು 1978ರಲ್ಲೇ ಅವರು TDP president, Hungund ಮತಕ್ಷೇತ್ರದ್ದು. 78ರಿಂದ ನಮ್ಮ ರಾಜಕೀಯ ಜೀವನ ಪ್ರಾರಂಭ ಆಗಿದ್ದು. 94ರಲ್ಲಿ Panchamasali ಸಮಾಜವನ್ನು ನಮ್ಮ ಹನುಮನಾಳ್ ಗುರುಗಳು ಈ ಸಮಾಜದ ಅಧ್ಯಕ್ಷರಾದ ಮೇಲೆ ಈ ಸಮಾಜದ ಸಂಘಟನೆ, ಈ ಹೋರಾಟಗಳು, ಮೀಸಲಾತಿ ಬೇಕು ಅನ್ನೋದು ಪ್ರಾರಂಭ ಆಗಿದ್ದು 1994. ಇವ್ರು ಬಂದ ಮೇಲೆ ಅಲ್ಲ, ಇವ್ರು ಹೇಳೋ ರೀತಿಯಲ್ಲಿ ಇವ್ರು ಬಂದ ಮೇಲೆ ಸಮಾಜ ಆಯಿತು, ಇವ್ರು ಬಂದ ಮೇಲೆ ಮಠ ಆಯಿತು, ಇವ್ರು ಬಂದ ಮೇಲೆ Panchamasali ಸಮಾಜ ಹುಟ್ಟಿದೆ ಅಂತ ಹೇಳ್ತಾರೆ. ಅದನ್ನು ಜನ ನೋಡ್ತಾ ಇದ್ದಾರೆ. ಯಾರು ಹುಟ್ಟಿಸಿದ್ರು, ಯಾರು ಬಂದರು, ಯಾರು ಸಂಘಟನೆ ಮಾಡಿದರು. ಹನುಮನಾಳ್ ಗುರುಗಳು ಪ್ರಾರಂಭಕ್ಕೆ ಅಧ್ಯಕ್ಷರಾದರು. ತದನಂತರ ನಮ್ಮ ತಂದೆಯವರು ಅಧ್ಯಕ್ಷರಾದರು. ಅದು ವೀರಪ್ಪ ಮೌಲಿಯವರ ಹತ್ರ ನಾವು 2A ಮೀಸಲಾತಿ ಬೇಕು ಅಂತೇಳಿ ಎಲ್ಲ ಹಿರಿಯರದಾರೆ ಇಲ್ಲಿ. ದೊಡ್ಡ ಹೋರಾಟ, 3 ಲಕ್ಷ 4 ಲಕ್ಷ ಜನ ಸೇರಿಸಿ ವೀರಪ್ಪ ಮೌಲಿಯವರು ಬಂದು ಮನವಿಯನ್ನು ತಗೊಂಡಿದ್ದು ಕೂಡ ನಮಗೆ ದಾಖಲೆಗಳಿದ್ದಾವೆ. ಇವರು ಹೇಳೋ ರೀತಿಯಲ್ಲಿ ಇವತ್ತು ಮೀಸಲಾತಿ ಕೇಳ್ತಾ ಇಲ್ಲ. ನಾವು ಮೀಸಲಾತಿಯನ್ನು ಕೇಳೋದಕ್ಕೂ ನಾವು ಹೊರಟ್ವಿ. ಏನಾಯಿತು ಕೊನೆಗೆ?
ಬಸವರಾಜ ಬೊಮ್ಮಾಯಿ ಅವರ ಸರ್ಕಾರ ತಮಗೆ ಗೊತ್ತಿದೆ, 2D 2C ಅಂತ ಕೊಟ್ಟರು. 2D 2C ಇಲ್ಲಿ ಸ್ಟ್ಯಾಂಡ್ ಆಯಿತಾ? ಇದು ಸರ್ವೋಚ್ಚ ನ್ಯಾಯಾಲಯದಲ್ಲಿ ಇನ್ನೂ ತನ ತಡೆಯಾಜ್ಞೆ ಇದೆ. ಏನು 2B ಮೀಸಲಾತಿಯನ್ನು ಕಿತ್ತಿ, ಅಲ್ಪಸಂಖ್ಯಾತರ ಮೀಸಲಾತಿಯನ್ನು ಕಿತ್ತಿ ನಮಗೆ 2%, ಒಕ್ಕಲಿಗರಿಗೆ 2%, 2D 2C ಮಾಡಿದರು. ಇವತ್ತು 2D 2C ನಮಗೆ ಸರ್ಟಿಫಿಕೇಟ್ ಸಿಗುತ್ತಾ ಅನ್ನೋ ಪ್ರಶ್ನೆ ನಮ್ಮಲ್ಲಿದೆ. ಹೋರಾಟ ಆಗಿದ್ದದಕ್ಕೆ ನಮ್ಮ ಬಡ ಮಕ್ಕಳಿಗೆ ಉದ್ಯೋಗಕ್ಕಾಗಿ, ಇವತ್ತು ಏನು ಶಿಕ್ಷಣಕ್ಕಾಗಿ ಇವತ್ತು ಅವರಿಗೆ ಮೀಸಲಾತಿ ಬೇಕು ಅನ್ನೋದನ್ನು ನಾವು ಹೋರಾಟ ಮಾಡಿದ್ವಿ ವಿನಃ ಈ 2D 2C ಅಲ್ಲ, 2A ಕೇಳಿದ್ದು ನಾವು. ಭಾಳ ಸ್ಪಷ್ಟ ಇವತ್ತು ನಾನು ಸ್ಟ್ಯಾಂಡ್ ಹೇಳ್ತೀನಿ, ನಾವು 2Aನೇ ಬೇಕು.
ಆಗಲೊಂದು ಅರ್ಧ ಅರ್ಧ ಮಾಡಿದ್ರು ಆಗಲಕ್ಕೊಂದು ಪಾಯಿಂಟ್ ಮೀಟಿಂಗ್ ಮಾಡಿದ್ವಿ, ಎಲ್ಲ ಹಿರಿಯರ ಜೊತೆ ಚರ್ಚೆ ಮಾಡಿದ್ವಿ ಅಂತೇಳಿ. ಅದು ಏನಾಯ್ತು ಅಂತ ಏನಾಯ್ತು
ಮುಂದುವರೆದ ಬಗ್ಗೆ ಏನಾಯ್ತು?
ನಡೆನುಡಿ ಬದಲಾಗಿದೆ, ಮುಂದಿನ ಕ್ರಮ ಏನು ಅಂತ.
ಅದೇನೋ ಚರ್ಚೆ ಮಾಡಿದ್ವಿ ಅಂತ ಹೇಳಿ
ಬರ್ತೀನಿ, ಅದಕ್ಕೆ ಬರ್ತೀನಿ ನಾನು. ಇದು ಸ್ವಲ್ಪ ಮೀಸಲಾತಿದ್ದು ಹೇಳ್ಬಿಟ್ಟು ನಾನು ಆ ಕೊನೆಗೆ ನಾನು ಇಲ್ಲಿ
ಇಲ್ಲ, ಅರ್ಧಕ್ಕೆ ಹೋಯ್ತಲ್ಲ,
ಕಂಟಿನ್ಯೂಟಿ ಲಿಂಕ್ ಆಗಂಗಿಲ್ಲ ಅಲ್ರಿ ಅಂತ, ಒಂದಕ್ಕೊಂದು ಲಿಂಕ್,
ಮೀಸಲಾತಿ ಅಲ್ಲ ಸರ್, ಮೀಸಲಾತಿ ಅಂತ ನೀವು ಅಧ್ಯಕ್ಷರಾಗೋಕ್ಕಿಂತ ಮುಂಚೆಲಿಂದ ಹೇಳ್ಕೊಂಡ್ ಬಂದಿರಿ. ಈಗ ಅಧ್ಯಕ್ಷರಾದ್ಮೇಲೆ ನಡೆದಿರುವಂತ ಎರಡನೇ ಪ್ರೆಸ್ ಮೀಟಿಂಗ್ ಇಲ್ಲೂ ಅದನ್ನ ಹೇಳಕತ್ತೀರಿ, ಅದು ಬೇಡ.
ಅದು ಚರ್ಚೆ
ಒಂದಕ್ಕೊಂದು
ಏನ್ ಮುಂದೇನ್ ಮಾಡ್ತೀರಿ?
ಏನಾಯ್ತು ಅಂತ.
ಸರ್, ಡೈರೆಕ್ಟ್ ಸರ್, ಓಪನ್
ಚರ್ಚೆ ಹೋದ್ರ ಕಂಟಿನ್ಯೂಟಿ ಕಟ್ ಆಗ್ಬಿಡುತ್ತ.
ಒಂದು 10-15 ನಿಮಿಷ ತಡ್ರಿ,
ಓಪನ್ ಆಗಿಬಿಡ್ತದೆ, ಡೈರೆಕ್ಟ್ ವಿಷಯ ಮಾತಾಡ್ಬಿಡ್ರಿ ಸರ್.
ಅಲ್ಲ, ಲಿಂಕ್
15 ನಿಮಿಷ.
ಅಲ್ಲ,
Please have a patience.
ಒಂದಕ್ಕೊಂದು ಇಲ್ಲ ಅಲ್ಲ ಅಂತ, ನಿಮ್ದು ಒಂದಕ್ಕೊಂದು ಲಿಂಕ್ ಆಗ್ಲಿಲ್ಲ ಅಂತ.
ನಮ್ಮ ಟಿವಿಗಳಿಗೆ ಅರ್ಥ ಆಗಂಗಿಲ್ಲ.
10-15 ನಿಮಿಷ ಮಾತಾಡಿದ ಆ ಸುದ್ದಿ ಅಷ್ಟು ಬರುದಿಲ್ಲ.
ಸರ್, ನಾನು ಅದನ್ನೂ ಸ್ಪಷ್ಟನೆ ಪಡಿಸ್ತೀನಿ.
ಯಾವ ಕೊಡ್ತಿತ್ತು ಅದನ್ನ ಅಷ್ಟು ಹೇಳ್ಬಿಡ್ರಿ, ಸೀನಿಯರ್ ಇದ್ದೀರಿ.
ಸರ್, ಚಾವಿ ಹೊಡೆದಿದ್ರಾಗ ಸ್ವಾಮಿಗಳು ಶಾಮೀಲ್ ಅದಾರ.
ಸುತ್ತಿ ಬಳಸಿದ್ ಹೇಳ್ಬಿಡ್ರಿ.
ಯಾರು?
ಚಾವಿ ಮುರಿದಿದ್ರಾಗ ಸ್ವಾಮಿಗಳು ಶಾಮೀಲ್ ಅದಾರ.
ನಾನು ಅದನ್ನು ಸುಮ್ಮನೆ ನಾನು ತಿಳ್ಕೊಳ್ಳಾರ್ದು ಮಾತಾಡೋಕ್ಕೆ ಹೋಗೋದಿಲ್ಲ. ಆದರೆ ಸ್ವಾಮೀಜಿಯವರು ಅವ್ರಿಗೆ ಸೂಚನೆ ಕೊಟ್ಟು ಕರೆದಿದ್ದಾರೆ ಅನ್ನೋದು ನನಗೆ ಬೇರೆ ಬಲ್ಲ ಮೂಲಗಳಿಂದ ನನಗೆ ಬಂದಿದೆ.
ಮಠ ಯಾರ ಕಂಟ್ರೋಲ್ನಾಗ ಅದ? ಟ್ರಸ್ಟ್ನ, ಸ್ವಾಮೀಜಿನ?
ಇಲ್ಲಿವರೆಗೆ ಸ್ವಾಮೀಜಿಯವರ ಅಲ್ಲಿದ್ದರಲ್ಲ, ಟ್ರಸ್ಟು ಕಂಟ್ರೋಲಲ್ಲಿದೆ,
Trust is the owner. ಅವರಲ್ಲಿ ಇರಕ್ಕೆ ಕೊಟ್ಟಿದ್ವಿ ಅಷ್ಟೇ.
ಓನರ್ಶಿಪ್ ಇರೋದು ಟ್ರಸ್ಟ್ದೇ. ಆದರೆ ಅಲ್ಲಿ ಅವ್ರಿಗೆ ಇರೋಕ್ಕೆ ಕೊಟ್ಟಿದ್ವಿ, ಇರ್ರಿ, ಇದನ್ನು ನೋಡ್ಕೊಡ್ರಿ, ಇದನ್ನು ಮಾಡ್ಕೊಂಡು ಹೋಗ್ರಿ ಅಂತ ಹೇಳಿದ್ದು. ಅಲ್ಲಿ ನಮ್ಮ ಬಯಲಾದಲ್ಲಿದೆ ಒಬ್ಬ ಗುರುಗಳಿಗೆ ಏನಂತ, ಅದಕ್ಕೆ ನಾನು ಅದನ್ನು ಸ್ಪಷ್ಟಪಡಿಸ್ಬಿಡ್ತೀನಿ.
He was appointed by the trustee.
ನಾವು ಚರ್ಚೆ ಮಾಡಿ ಇವಾಗ ಗುರುಗಳು ಪಾಪ ಅವರು ಈಗ ಧರ್ಮ ಪ್ರಚಾರ ಮಾಡಬೇಕು.
ಮುಂದೇನ್ ಮಾಡ್ತೀರಿ?
ಬೆಳಗಾವಿ ಒಂದು ಮನೆ, ಎರಡು ಮನೆ ಮಾಡ್ಯಾರ, ಹುಬ್ಬಳ್ಳಿಯಲ್ಲಿ ಒಂದು ಮನೆ ಇದೆ, ಬೆಂಗಳೂರಲ್ಲಿ ಒಂದು ಮನೆ ಇದೆ. ಅವ್ರಿಗೆ ನಾನು ಸ್ಪಷ್ಟಪಡಿಸ್ತೀನಿ, ಇದ್ದಿದ್ದನ್ನು ನೀವು ಆಮೇಲೆ ಕೇಳಿ ಪ್ರಶ್ನೆ. ಮನೆ ಮಾಡಿದ್ದಾರೆ. ಮತ್ತು ಅದು ಅಲ್ಲದೆ ಕೆಲವಷ್ಟು ಅಗ್ರಗಣ್ಯ ನಾಯಕರು ನಮ್ಮ ಸಮಾಜದ್ದು ತಮಗೆ ಗೊತ್ತಿದೆ, ಭಾರಿ ದೊಡ್ಡ ನಾಯಕರು. ಈ ಸಮಾಜಕ್ಕಾಗಿ ಇವರು ಭಾಳ ಎಲ್ಲ ತ್ಯಾಗ ಮಾಡಿದ್ದಾರೆ, ಸರ್ವಸ್ವವನ್ನೇ ತ್ಯಾಗ ಮಾಡಿಕೊಂಡು ಮಾತಾಡ್ತಾರೆ. ಇವತ್ತು ಗುರುಗಳಿಗೆ ಒಂದು 10 ಎಕರೆ ಜಾಗ ತಗೋತೀವಿ, ಅಲ್ಲಿ ಬೆಳಗಾವಿ ಮತ್ತು ಹುಬ್ಬಳ್ಳಿ ಮಧ್ಯೆ ಒಂದು ಮಠವನ್ನು ಕಟ್ತೀವಿ, ಮತ್ತು ಸ್ವತಃ ಗುರುಗಳೇ ಮಲಪ್ರಭಾ ನದಿ ದಂಡೆ ಮೇಲೆ ಮಠ ಕಟ್ಕೋತೀವಿ ಅಂತ ಹೇಳಿದ್ದಾರೆ. ಈ ಮಾತುಗಳನ್ನು ತಾವು ಕೇಳಿದ್ದೀರಿ. ನಾನು ಏನು ಹೇಳೋಕ್ಕೆ ಇಚ್ಛೆ ಪಡ್ತೀನಿ ಅಂತ ಮುಗಿಸ್.